ಮತ್ತೊಂದೆಡೆ ಈ ಚಾಮರಾಜ ಕ್ಷೇತ್ರವನ್ನ ನೋಡಿದ್ರೆ ಇದು ಬಿಜೆಪಿ ಕೈಯಲ್ಲಿದೆ ಸದ್ಯ. ಇದನ್ನ ಜೆಡಿಎಸ್ಗೆ ಪಡೆಯೋದಕ್ಕೆ ಚಿಂತನೆ ನಡೆಸಲಾಗ್ತಾ ಇದೆ. ಬಿಜೆಪಿನಲ್ಲಿ Pratap Simha ಹಾಗೂ ನಾಗೇಂದ್ರ ಅವರ ನಡುವೆ ಇಲ್ಲಿನ ಟಿಕೆಟ್ಗಾಗಿ ಮೆಗಾ ಫೈಟ್ ನಡೀತಾ ಇದೆ. ಇಬ್ಬರ ಜಗಳದ ಹಿನ್ನೆಲೆಯಲ್ಲಿ ಜೆಡಿಎಸ್ಗೆ ಇದನ್ನ ಪಡೆಯೋದಕ್ಕೆ ಸಲಹೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಚಾಮರಾಜದಿಂದ ನಿಖಿಲ್ ಕುಮಾರಸ್ವಾಮಿಯನ್ನ ಕಣಕ್ಕಿಳಿಸೋದಕ್ಕೆ ಯೋಜನೆ ರೂಪಿಸಲಾಗ್ತಾ ಇದೆಯಂತೆ. ಒಕ್ಕಲಿಗರ ಪ್ರಾಬಲ್ಯವಿರುವ ಚಾಮರಾಜವನ್ನ ಕಬ್ಜಾ ಮಾಡಿಕೊಳ್ಳೋದಕ್ಕೆ ಜೆಡಿಎಸ್ ವ್ಯೂಹ ಹೆಣೆದಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಅಂತಿಮ ತೀರ್ಮಾನ ಇನ್ನೂ ಆಗಿಲ್ಲ. ದೇವೇಗೌಡರು ಅಂತಿಮ ತೀರ್ಮಾನ ಮಾಡಬೇಕಾಗತ್ತೆ. ಏನ್ ತೀರ್ಮಾನ ಕೈಗೊಳ್ತಾರೆ ಕಾದು ನೋಡ್ಬೇಕಾಗಿದೆ. 2028ರ ಚುನಾವಣೆಯ ವೇಳೆಗೆ ಏನೇನಾಗುತ್ತೆ ಅನ್ನೋದಕ್ಕೆ ಇನ್ನೂ ಸಾಕಷ್ಟು ಸಮಯ ಇದೆ. ಆದ್ರೂ ಕೂಡ GT ದೇವೇಗೌಡರಿಗೆ ಟಿಕೆಟ್ ಕೈ ತಪ್ಪುತ್ತಾ ಅನ್ನುವಂಥದ್ದು ಜೆಡಿಎಸ್ನಿಂದ ಅಂತರ ಕಾಂಗ್ರೆಸ್ಗೆ ಹತ್ತಿರ ಅಂತ ಈಗಾಗಲೇ ಹೇಳಿದಾಗೆ ಆ ಪರಿಸ್ಥಿತಿಲಿದ್ದಾರೆ GT ದೇವೇಗೌಡರು ಅಂತ. ಈ ಸಾರಿ GT ಮತ್ತೊಂದೆಡೆ ಈ ಚಾಮರಾಜ ಕ್ಷೇತ್ರವನ್ನ ನೋಡಿದ್ರೆ ಇದು ಬಿಜೆಪಿ ಕೈಯಲ್ಲಿದೆ ಸದ್ಯ. ಇದನ್ನ ಜೆಡಿಎಸ್ಗೆ ಪಡೆಯೋದಕ್ಕೆ ಚಿಂತನೆ ನಡೆಸಲಾಗ್ತಾ ಇದೆ. ಬಿಜೆಪಿನಲ್ಲಿ Pratap Simha ಹಾಗೂ ನಾಗೇಂದ್ರ ಅವರ ನಡುವೆ ಇಲ್ಲಿನ ಟಿಕೆಟ್ಗಾಗಿ ಮೆಗಾ ಫೈಟ್ ನಡೀತಾ ಇದೆ. ಇಬ್ಬರ ಜಗಳದ ಹಿನ್ನೆಲೆಯಲ್ಲಿ ಜೆಡಿಎಸ್ಗೆ ಇದನ್ನ ಪಡೆಯೋದಕ್ಕೆ ಸಲಹೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಚಾಮರಾಜದಿಂದ ನಿಖಿಲ್ ಕುಮಾರಸ್ವಾಮಿಯನ್ನ ಕಣಕ್ಕಿಳಿಸೋದಕ್ಕೆ ಯೋಜನೆ ರೂಪಿಸಲಾಗ್ತಾ ಇದೆಯಂತೆ. ಒಕ್ಕಲಿಗರ ಪ್ರಾಬಲ್ಯವಿರುವ ಚಾಮರಾಜವನ್ನ ಕಬ್ಜಾ ಮಾಡಿಕೊಳ್ಳೋದಕ್ಕೆ ಜೆಡಿಎಸ್ ವ್ಯೂಹ ಹೆಣೆದಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಅಂತಿಮ ತೀರ್ಮಾನ ಇನ್ನೂ ಆಗಿಲ್ಲ. ದೇವೇಗೌಡರು ಅಂತಿಮ ತೀರ್ಮಾನ ಮಾಡಬೇಕಾಗತ್ತೆ. ಏನ್ ತೀರ್ಮಾನ ಕೈಗೊಳ್ತಾರೆ ಕಾದು ನೋಡ್ಬೇಕಾಗಿದೆ. 2028ರ ಚುನಾವಣೆಯ ವೇಳೆಗೆ ಏನೇನಾಗುತ್ತೆ ಅನ್ನೋದಕ್ಕೆ ಇನ್ನೂ ಸಾಕಷ್ಟು ಸಮಯ ಇದೆ. ಆದ್ರೂ ಕೂಡ GT ದೇವೇಗೌಡರಿಗೆ ಟಿಕೆಟ್ ಕೈ ತಪ್ಪುತ್ತಾ ಅನ್ನುವಂಥದ್ದು ಜೆಡಿಎಸ್ನಿಂದ ಅಂತರ ಕಾಂಗ್ರೆಸ್ಗೆ ಹತ್ತಿರ ಅಂತ ಈಗಾಗಲೇ ಹೇಳಿದಾಗೆ ಆ ಪರಿಸ್ಥಿತಿಲಿದ್ದಾರೆ GT ದೇವೇಗೌಡರು ಅಂತ. ಈ ಸಾರಿ GT ಮತ್ತೊಂದೆಡೆ ಈ ಚಾಮರಾಜ ಕ್ಷೇತ್ರವನ್ನ ನೋಡಿದ್ರೆ ಇದು ಬಿಜೆಪಿ ಕೈಯಲ್ಲಿದೆ ಸದ್ಯ. ಇದನ್ನ ಜೆಡಿಎಸ್ಗೆ ಪಡೆಯೋದಕ್ಕೆ ಚಿಂತನೆ ನಡೆಸಲಾಗ್ತಾ ಇದೆ. ಬಿಜೆಪಿನಲ್ಲಿ Pratap Simha ಹಾಗೂ ನಾಗೇಂದ್ರ ಅವರ ನಡುವೆ ಇಲ್ಲಿನ ಟಿಕೆಟ್ಗಾಗಿ ಮೆಗಾ ಫೈಟ್ ನಡೀತಾ ಇದೆ. ಇಬ್ಬರ ಜಗಳದ ಹಿನ್ನೆಲೆಯಲ್ಲಿ ಜೆಡಿಎಸ್ಗೆ ಇದನ್ನ ಪಡೆಯೋದಕ್ಕೆ ಸಲಹೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಚಾಮರಾಜದಿಂದ ನಿಖಿಲ್ ಕುಮಾರಸ್ವಾಮಿಯನ್ನ ಕಣಕ್ಕಿಳಿಸೋದಕ್ಕೆ ಯೋಜನೆ ರೂಪಿಸಲಾಗ್ತಾ ಇದೆಯಂತೆ. ಒಕ್ಕಲಿಗರ ಪ್ರಾಬಲ್ಯವಿರುವ ಚಾಮರಾಜವನ್ನ ಕಬ್ಜಾ ಮಾಡಿಕೊಳ್ಳೋದಕ್ಕೆ ಜೆಡಿಎಸ್ ವ್ಯೂಹ ಹೆಣೆದಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಅಂತಿಮ ತೀರ್ಮಾನ ಇನ್ನೂ ಆಗಿಲ್ಲ. ದೇವೇಗೌಡರು ಅಂತಿಮ ತೀರ್ಮಾನ ಮಾಡಬೇಕಾಗತ್ತೆ. ಏನ್ ತೀರ್ಮಾನ ಕೈಗೊಳ್ತಾರೆ ಕಾದು ನೋಡ್ಬೇಕಾಗಿದೆ. 2028ರ ಚುನಾವಣೆಯ ವೇಳೆಗೆ ಏನೇನಾಗುತ್ತೆ ಅನ್ನೋದಕ್ಕೆ ಇನ್ನೂ ಸಾಕಷ್ಟು ಸಮಯ ಇದೆ. ಆದ್ರೂ ಕೂಡ GT ದೇವೇಗೌಡರಿಗೆ ಟಿಕೆಟ್ ಕೈ ತಪ್ಪುತ್ತಾ ಅನ್ನುವಂಥದ್ದು ಜೆಡಿಎಸ್ನಿಂದ ಅಂತರ ಕಾಂಗ್ರೆಸ್ಗೆ ಹತ್ತಿರ ಅಂತ ಈಗಾಗಲೇ ಹೇಳಿದಾಗೆ ಆ ಪರಿಸ್ಥಿತಿಲಿದ್ದಾರೆ GT ದೇವೇಗೌಡರು ಅಂತ.
ಈ ಸಾರಿ ಜಿ.ಟಿ. ಮತ್ತೊಂದೆಡೆ ಈ ಚಾಮರಾಜ ಕ್ಷೇತ್ರವನ್ನ ನೋಡಿದ್ರೆ ಇದು ಬಿಜೆಪಿ ಕೈಯಲ್ಲಿದೆ ಸದ್ಯ. ಇದನ್ನ ಜೆಡಿಎಸ್ಗೆ ಪಡೆಯೋದಕ್ಕೆ ಚಿಂತನೆ ನಡೆಸಲಾಗ್ತಾ ಇದೆ. ಬಿಜೆಪಿನಲ್ಲಿ Pratap Simha ಹಾಗೂ ನಾಗೇಂದ್ರ ಅವರ ನಡುವೆ ಇಲ್ಲಿನ ಟಿಕೆಟ್ಗಾಗಿ ಮೆಗಾ ಫೈಟ್ ನಡೀತಾ ಇದೆ. ಇಬ್ಬರ ಜಗಳದ ಹಿನ್ನೆಲೆಯಲ್ಲಿ ಜೆಡಿಎಸ್ಗೆ ಇದನ್ನ ಪಡೆಯೋದಕ್ಕೆ ಸಲಹೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಚಾಮರಾಜದಿಂದ ನಿಖಿಲ್ ಕುಮಾರಸ್ವಾಮಿಯನ್ನ ಕಣಕ್ಕಿಳಿಸೋದಕ್ಕೆ ಯೋಜನೆ ರೂಪಿಸಲಾಗ್ತಾ ಇದೆಯಂತೆ. ಒಕ್ಕಲಿಗರ ಪ್ರಾಬಲ್ಯವಿರುವ ಚಾಮರಾಜವನ್ನ ಕಬ್ಜಾ ಮಾಡಿಕೊಳ್ಳೋದಕ್ಕೆ ಜೆಡಿಎಸ್ ವ್ಯೂಹ ಹೆಣೆದಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಅಂತಿಮ ತೀರ್ಮಾನ ಇನ್ನೂ ಆಗಿಲ್ಲ. ದೇವೇಗೌಡರು ಅಂತಿಮ ತೀರ್ಮಾನ ಮಾಡಬೇಕಾಗತ್ತೆ. ಏನ್ ತೀರ್ಮಾನ ಕೈಗೊಳ್ತಾರೆ ಕಾದು ನೋಡ್ಬೇಕಾಗಿದೆ. 2028ರ ಚುನಾವಣೆಯ ವೇಳೆಗೆ ಏನೇನಾಗುತ್ತೆ ಅನ್ನೋದಕ್ಕೆ ಇನ್ನೂ ಸಾಕಷ್ಟು ಸಮಯ ಇದೆ. ಆದ್ರೂ ಕೂಡ ಜಿ.ಟಿ. ದೇವೇಗೌಡರಿಗೆ ಟಿಕೆಟ್ ಕೈ ತಪ್ಪುತ್ತಾ ಅನ್ನುವಂಥದ್ದು ಜೆಡಿಎಸ್ನಿಂದ ಅಂತರ, ಕಾಂಗ್ರೆಸ್ಗೆ ಹತ್ತಿರ ಅಂತ ಈಗಾಗಲೇ ಹೇಳಿದಾಗೆ ಆ ಪರಿಸ್ಥಿತಿಲಿದ್ದಾರೆ ಜಿ.ಟಿ. ದೇವೇಗೌಡರು ಅಂತ. ಈ ಸಾರಿ ಜಿ.ಟಿ. ದೇವೇಗೌಡರ ಮತ್ತೊಂದೆಡೆ ಈ ಚಾಮರಾಜ ಕ್ಷೇತ್ರವನ್ನ ನೋಡಿದ್ರೆ ಇದು ಬಿಜೆಪಿ ಕೈಯಲ್ಲಿದೆ ಸದ್ಯ. ಇದನ್ನ ಜೆಡಿಎಸ್ಗೆ ಪಡೆಯೋದಕ್ಕೆ ಚಿಂತನೆ ನಡೆಸಲಾಗ್ತಾ ಇದೆ. ಬಿಜೆಪಿನಲ್ಲಿ Pratap Simha ಹಾಗೂ ನಾಗೇಂದ್ರ ಅವರ ನಡುವೆ ಇಲ್ಲಿನ ಟಿಕೆಟ್ಗಾಗಿ ಮೆಗಾ ಫೈಟ್ ನಡೀತಾ ಇದೆ. ಇಬ್ಬರ ಜಗಳದ ಹಿನ್ನೆಲೆಯಲ್ಲಿ ಜೆಡಿಎಸ್ಗೆ ಇದನ್ನ ಪಡೆಯೋದಕ್ಕೆ ಸಲಹೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಚಾಮರಾಜದಿಂದ ನಿಖಿಲ್ ಕುಮಾರಸ್ವಾಮಿಯನ್ನ ಕಣಕ್ಕಿಳಿಸೋದಕ್ಕೆ ಯೋಜನೆ ರೂಪಿಸಲಾಗ್ತಾ ಇದೆಯಂತೆ. ಒಕ್ಕಲಿಗರ ಪ್ರಾಬಲ್ಯವಿರುವ ಚಾಮರಾಜವನ್ನ ಕಬ್ಜಾ ಮಾಡಿಕೊಳ್ಳೋದಕ್ಕೆ ಜೆಡಿಎಸ್ ವ್ಯೂಹ ಹೆಣೆದಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಅಂತಿಮ ತೀರ್ಮಾನ ಇನ್ನೂ ಆಗಿಲ್ಲ. ದೇವೇಗೌಡರು ಅಂತಿಮ ತೀರ್ಮಾನ ಮಾಡಬೇಕಾಗತ್ತೆ. ಏನ್ ತೀರ್ಮಾನ ಕೈಗೊಳ್ತಾರೆ ಕಾದು ನೋಡ್ಬೇಕಾಗಿದೆ. 2028ರ ಚುನಾವಣೆಯ ವೇಳೆಗೆ ಏನೇನಾಗುತ್ತೆ ಅನ್ನೋದಕ್ಕೆ ಇನ್ನೂ ಸಾಕಷ್ಟು ಸಮಯ ಇದೆ. ಆದ್ರೂ ಕೂಡ ಜಿ.ಟಿ. ದೇವೇಗೌಡರಿಗೆ ಟಿಕೆಟ್ ಕೈ ತಪ್ಪುತ್ತಾ ಅನ್ನುವಂಥದ್ದು ಜೆಡಿಎಸ್ನಿಂದ ಅಂತರ, ಕಾಂಗ್ರೆಸ್ಗೆ ಹತ್ತಿರ ಅಂತ ಈಗಾಗಲೇ ಹೇಳಿದಾಗೆ ಆ ಪರಿಸ್ಥಿತಿಲಿದ್ದಾರೆ ಜಿ.ಟಿ. ದೇವೇಗೌಡರು ಅಂತ. ಈ ಸಾರಿ ಜಿ.ಟಿ. ಮತ್ತೊಂದೆಡೆ ಈ ಚಾಮರಾಜ ಕ್ಷೇತ್ರವನ್ನ ನೋಡಿದ್ರೆ ಇದು ಬಿಜೆಪಿ ಕೈಯಲ್ಲಿದೆ ಸದ್ಯ. ಇದನ್ನ ಜೆಡಿಎಸ್ಗೆ ಪಡೆಯೋದಕ್ಕೆ ಚಿಂತನೆ ನಡೆಸಲಾಗ್ತಾ ಇದೆ. ಬಿಜೆಪಿನಲ್ಲಿ Pratap Simha ಹಾಗೂ ನಾಗೇಂದ್ರ ಅವರ ನಡುವೆ ಇಲ್ಲಿನ ಟಿಕೆಟ್ಗಾಗಿ ಮೆಗಾ ಫೈಟ್ ನಡೀತಾ ಇದೆ. ಇಬ್ಬರ ಜಗಳದ ಹಿನ್ನೆಲೆಯಲ್ಲಿ ಜೆಡಿಎಸ್ಗೆ ಇದನ್ನ ಪಡೆಯೋದಕ್ಕೆ ಸಲಹೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಚಾಮರಾಜದಿಂದ ನಿಖಿಲ್ ಕುಮಾರಸ್ವಾಮಿಯನ್ನ ಕಣಕ್ಕಿಳಿಸೋದಕ್ಕೆ ಯೋಜನೆ ರೂಪಿಸಲಾಗ್ತಾ ಇದೆಯಂತೆ. ಒಕ್ಕಲಿಗರ ಪ್ರಾಬಲ್ಯವಿರುವ ಚಾಮರಾಜವನ್ನ ಕಬ್ಜಾ ಮಾಡಿಕೊಳ್ಳೋದಕ್ಕೆ ಜೆಡಿಎಸ್ ವ್ಯೂಹ ಹೆಣೆದಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಅಂತಿಮ ತೀರ್ಮಾನ ಇನ್ನೂ ಆಗಿಲ್ಲ. ದೇವೇಗೌಡರು ಅಂತಿಮ ತೀರ್ಮಾನ ಮಾಡಬೇಕಾಗತ್ತೆ. ಏನ್ ತೀರ್ಮಾನ ಕೈಗೊಳ್ತಾರೆ ಕಾದು ನೋಡ್ಬೇಕಾಗಿದೆ. 2028ರ ಚುನಾವಣೆಯ ವೇಳೆಗೆ ಏನೇನಾಗುತ್ತೆ ಅನ್ನೋದಕ್ಕೆ ಇನ್ನೂ ಸಾಕಷ್ಟು ಸಮಯ ಇದೆ. ಆದ್ರೂ ಕೂಡ ಜಿ.ಟಿ. ದೇವೇಗೌಡರಿಗೆ ಟಿಕೆಟ್ ಕೈ ತಪ್ಪುತ್ತಾ ಅನ್ನುವಂಥದ್ದು ಜೆಡಿಎಸ್ನಿಂದ ಅಂತರ, ಕಾಂಗ್ರೆಸ್ಗೆ ಹತ್ತಿರ ಅಂತ ಈಗಾಗಲೇ ಹೇಳಿದಾಗೆ ಆ ಪರಿಸ್ಥಿತಿಲಿದ್ದಾರೆ ಜಿ.ಟಿ. ದೇವೇಗೌಡರು ಅಂತ.
ಈ ಸಾರಿ ಜಿ.ಟಿ. ಮತ್ತೊಂದೆಡೆ ಈ ಚಾಮರಾಜ ಕ್ಷೇತ್ರವನ್ನ ನೋಡಿದ್ರೆ ಇದು ಬಿಜೆಪಿ ಕೈಯಲ್ಲಿದೆ ಸದ್ಯ. ಇದನ್ನ ಜೆಡಿಎಸ್ಗೆ ಪಡೆಯೋದಕ್ಕೆ ಚಿಂತನೆ ನಡೆಸಲಾಗ್ತಾ ಇದೆ. ಬಿಜೆಪಿನಲ್ಲಿ Pratap Simha ಹಾಗೂ ನಾಗೇಂದ್ರ ಅವರ ನಡುವೆ ಇಲ್ಲಿನ ಟಿಕೆಟ್ಗಾಗಿ ಮೆಗಾ ಫೈಟ್ ನಡೀತಾ ಇದೆ. ಇಬ್ಬರ ಜಗಳದ ಹಿನ್ನೆಲೆಯಲ್ಲಿ ಜೆಡಿಎಸ್ಗೆ ಇದನ್ನ ಪಡೆಯೋದಕ್ಕೆ ಸಲಹೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಚಾಮರಾಜದಿಂದ ನಿಖಿಲ್ ಕುಮಾರಸ್ವಾಮಿಯನ್ನ ಕಣಕ್ಕಿಳಿಸೋದಕ್ಕೆ ಯೋಜನೆ ರೂಪಿಸಲಾಗ್ತಾ ಇದೆಯಂತೆ. ಒಕ್ಕಲಿಗರ ಪ್ರಾಬಲ್ಯವಿರುವ ಚಾಮರಾಜವನ್ನ ಕಬ್ಜಾ ಮಾಡಿಕೊಳ್ಳೋದಕ್ಕೆ ಜೆಡಿಎಸ್ ವ್ಯೂಹ ಹೆಣೆದಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಅಂತಿಮ ತೀರ್ಮಾನ ಇನ್ನೂ ಆಗಿಲ್ಲ. ದೇವೇಗೌಡರು ಅಂತಿಮ ತೀರ್ಮಾನ ಮಾಡಬೇಕಾಗತ್ತೆ. ಏನ್ ತೀರ್ಮಾನ ಕೈಗೊಳ್ತಾರೆ ಕಾದು ನೋಡ್ಬೇಕಾಗಿದೆ. 2028ರ ಚುನಾವಣೆಯ ವೇಳೆಗೆ ಏನೇನಾಗುತ್ತೆ ಅನ್ನೋದಕ್ಕೆ ಇನ್ನೂ ಸಾಕಷ್ಟು ಸಮಯ ಇದೆ. ಆದ್ರೂ ಕೂಡ ಜಿ.ಟಿ. ದೇವೇಗೌಡರಿಗೆ ಟಿಕೆಟ್ ಕೈ ತಪ್ಪುತ್ತಾ ಅನ್ನುವಂಥದ್ದು ಜೆಡಿಎಸ್ನಿಂದ ಅಂತರ, ಕಾಂಗ್ರೆಸ್ಗೆ ಹತ್ತಿರ ಅಂತ ಈಗಾಗಲೇ ಹೇಳಿದಾಗೆ ಆ ಪರಿಸ್ಥಿತಿಲಿದ್ದಾರೆ ಜಿ.ಟಿ. ದೇವೇಗೌಡರು ಅಂತ. ಈ ಸಾರಿ ಜಿ.ಟಿ. ಮತ್ತೊಂದೆಡೆ ಈ ಚಾಮರಾಜ ಕ್ಷೇತ್ರವನ್ನ ನೋಡಿದ್ರೆ ಇದು ಬಿಜೆಪಿ ಕೈಯಲ್ಲಿದೆ ಸದ್ಯ. ಇದನ್ನ ಜೆಡಿಎಸ್ಗೆ ಪಡೆಯೋದಕ್ಕೆ ಚಿಂತನೆ ನಡೆಸಲಾಗ್ತಾ ಇದೆ. ಬಿಜೆಪಿನಲ್ಲಿ Pratap Simha ಹಾಗೂ ನಾಗೇಂದ್ರ ಅವರ ನಡುವೆ ಇಲ್ಲಿನ ಟಿಕೆಟ್ಗಾಗಿ ಮೆಗಾ ಫೈಟ್ ನಡೀತಾ ಇದೆ. ಇಬ್ಬರ ಜಗಳದ ಹಿನ್ನೆಲೆಯಲ್ಲಿ ಜೆಡಿಎಸ್ಗೆ ಇದನ್ನ ಪಡೆಯೋದಕ್ಕೆ ಸಲಹೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಚಾಮರಾಜದಿಂದ ನಿಖಿಲ್ ಕುಮಾರಸ್ವಾಮಿಯನ್ನ ಕಣಕ್ಕಿಳಿಸೋದಕ್ಕೆ ಯೋಜನೆ ರೂಪಿಸಲಾಗ್ತಾ ಇದೆಯಂತೆ. ಒಕ್ಕಲಿಗರ ಪ್ರಾಬಲ್ಯವಿರುವ ಚಾಮರಾಜವನ್ನ ಕಬ್ಜಾ ಮಾಡಿಕೊಳ್ಳೋದಕ್ಕೆ ಜೆಡಿಎಸ್ ವ್ಯೂಹ ಹೆಣೆದಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಅಂತಿಮ ತೀರ್ಮಾನ ಇನ್ನೂ ಆಗಿಲ್ಲ. ದೇವೇಗೌಡರು ಅಂತಿಮ ತೀರ್ಮಾನ ಮಾಡಬೇಕಾಗತ್ತೆ. ಏನ್ ತೀರ್ಮಾನ ಕೈಗೊಳ್ತಾರೆ ಕಾದು ನೋಡ್ಬೇಕಾಗಿದೆ. 2028ರ ಚುನಾವಣೆಯ ವೇಳೆಗೆ ಏನೇನಾಗುತ್ತೆ ಅನ್ನೋದಕ್ಕೆ ಇನ್ನೂ ಸಾಕಷ್ಟು ಸಮಯ ಇದೆ. ಆದ್ರೂ ಕೂಡ ಜಿ.ಟಿ. ದೇವೇಗೌಡರಿಗೆ ಟಿಕೆಟ್ ಕೈ ತಪ್ಪುತ್ತಾ ಅನ್ನುವಂಥದ್ದು ಜೆಡಿಎಸ್ನಿಂದ ಅಂತರ, ಕಾಂಗ್ರೆಸ್ಗೆ ಹತ್ತಿರ ಅಂತ ಈಗಾಗಲೇ ಹೇಳಿದಾಗೆ ಆ ಪರಿಸ್ಥಿತಿಲಿದ್ದಾರೆ ಜಿ.ಟಿ. ದೇವೇಗೌಡರು ಅಂತ. ಈ ಸಾರಿ ಜಿ.ಟಿ. ದೇವೇಗೌಡರ ಮತ್ತೊಂದೆಡೆ ಈ ಚಾಮರಾಜ ಕ್ಷೇತ್ರವನ್ನ ನೋಡಿದ್ರೆ ಇದು ಬಿಜೆಪಿ ಕೈಯಲ್ಲಿದೆ ಸದ್ಯ. ಇದನ್ನ ಜೆಡಿಎಸ್ಗೆ ಪಡೆಯೋದಕ್ಕೆ ಚಿಂತನೆ ನಡೆಸಲಾಗ್ತಾ ಇದೆ. ಬಿಜೆಪಿನಲ್ಲಿ Pratap Simha ಹಾಗೂ ನಾಗೇಂದ್ರ ಅವರ ನಡುವೆ ಇಲ್ಲಿನ ಟಿಕೆಟ್ಗಾಗಿ ಮೆಗಾ ಫೈಟ್ ನಡೀತಾ ಇದೆ. ಇಬ್ಬರ ಜಗಳದ ಹಿನ್ನೆಲೆಯಲ್ಲಿ ಜೆಡಿಎಸ್ಗೆ ಇದನ್ನ ಪಡೆಯೋದಕ್ಕೆ ಸಲಹೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಚಾಮರಾಜದಿಂದ ನಿಖಿಲ್ ಕುಮಾರಸ್ವಾಮಿಯನ್ನ ಕಣಕ್ಕಿಳಿಸೋದಕ್ಕೆ ಯೋಜನೆ ರೂಪಿಸಲಾಗ್ತಾ ಇದೆಯಂತೆ. ಒಕ್ಕಲಿಗರ ಪ್ರಾಬಲ್ಯವಿರುವ ಚಾಮರಾಜವನ್ನ ಕಬ್ಜಾ ಮಾಡಿಕೊಳ್ಳೋದಕ್ಕೆ ಜೆಡಿಎಸ್ ವ್ಯೂಹ ಹೆಣೆದಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಅಂತಿಮ ತೀರ್ಮಾನ ಇನ್ನೂ ಆಗಿಲ್ಲ. ದೇವೇಗೌಡರು ಅಂತಿಮ ತೀರ್ಮಾನ ಮಾಡಬೇಕಾಗತ್ತೆ. ಏನ್ ತೀರ್ಮಾನ ಕೈಗೊಳ್ತಾರೆ ಕಾದು ನೋಡ್ಬೇಕಾಗಿದೆ. 2028ರ ಚುನಾವಣೆಯ ವೇಳೆಗೆ ಏನೇನಾಗುತ್ತೆ ಅನ್ನೋದಕ್ಕೆ ಇನ್ನೂ ಸಾಕಷ್ಟು ಸಮಯ ಇದೆ. ಆದ್ರೂ ಕೂಡ ಜಿ.ಟಿ. ದೇವೇಗೌಡರಿಗೆ ಟಿಕೆಟ್ ಕೈ ತಪ್ಪುತ್ತಾ ಅನ್ನುವಂಥದ್ದು ಜೆಡಿಎಸ್ನಿಂದ ಅಂತರ, ಕಾಂಗ್ರೆಸ್ಗೆ ಹತ್ತಿರ ಅಂತ ಈಗಾಗಲೇ ಹೇಳಿದಾಗೆ ಆ ಪರಿಸ್ಥಿತಿಲಿದ್ದಾರೆ ಜಿ.ಟಿ. ದೇವೇಗೌಡರು ಅಂತ. ಈ